ಹಾಗೆ ತಂಡದವರ ತೀರ್ಪು. ಈಗ ನಟ ದರ್ಶನ್ ಹಾಗೂ ತಂಡದವರ ತೀರ್ಪಿನ ಜೊತೆಗೆ ಅಧಿಕಾರಿಗಳಿಗೂ ಸಹ ಒಂದಷ್ಟು ಖಡಕ್ ಸೂಚನೆಗಳನ್ನ ಹಾಗೆ ಆದೇಶಗಳನ್ನ ನೀಡಲಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿಗಳೇನಿದೆ?
ರಂಜಿತಾ, ಈ ಹಿಂದೆ ಏನು ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿದ್ರು, ಆ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳ ವಿರುದ್ಧ ಆರೋಪಗಳು ಕೇಳಿಬಂದಿತ್ತು. ಯಾಕಂದ್ರೆ ದರ್ಶನ್ ಅವರು ಲಾಬಿಯಲ್ಲಿ ರಾಜಾತಿಥ್ಯವನ್ನ ಏನು ಅವ್ರಿಗೆ ಕೊಡ್ತಾ ಇದ್ದಂತ ಒಂದು ಫೋಟೋ ವೈರಲ್ ಆಗಿತ್ತು. ಅಂದ್ರೆ ದರ್ಶನ್ ಅವರು ಅಲ್ಲಿ ಒಂದು ಕೈಯಲ್ಲಿ ಸಿಗರೆಟ್ ಅನ್ನ ಹಿಡಿದುಕೊಂಡು ಅಲ್ಲಿ ಕೂತಿದ್ದಂತ ಫೋಟೋ ಏನಿತ್ತು, ಆ ಫೋಟೋ ವೈರಲ್ ಆದಾಗ ವ್ಯಾಪಕವಾದಂತ ಚರ್ಚೆ ಆಗಿತ್ತು. ಇದು ನ್ಯಾಯಾಂಗದ ಗಮನಕ್ಕೂ ಸಹ ಬಂದಿತ್ತು. ಹಾಗಾಗಿ ದರ್ಶನ್ ಅವರಿಗೆ ರಾಜಾತಿಥ್ಯವನ್ನ ಕೊಡ್ತಕ್ಕಂತ ಇದೇನು ಒಬ್ಬ ಕೈದಿ ದರ್ಶನ್ ಅಂದ್ರೆ ವಿಚಾರಣೆ ದಿನ ಕೈದಿ, ವಿಚಾರಣೆ ನಡೀತಾ ಇದೆ, ಜೈಲಲ್ಲಿದ್ದಾರೆ. ಎಲ್ಲಾ ಏನು ಕೈದಿಗಳಿಗೆ ಬಂದಿಖಾನೆ ನಿವಾಸಿಗಳಿಗೆ ಏನ್ ಸವಲತ್ತು ಸಿಗುತ್ತೋ ಅದೇ ಸವಲತ್ತು ದರ್ಶನ್ ಅವರಿಗೂ ಸಿಗ್ಬೇಕಾಗತ್ತೆ. ಆದ್ರೆ ದರ್ಶನ್ ಅವರಿಗೆ ರಾಜಾತಿಥ್ಯ ಕೊಡ್ತಾ ಇದ್ದಾರೆ ಅಂತಕ್ಕಂತ ಒಂದು ಆ ಫೋಟೋ ವೈರಲ್ ಆದಾಗ ಏನಿತ್ತು ಅದನ್ನ ಬಹಳ ಚರ್ಚೆ ಆಯ್ತು, ಅದನ್ನ ನ್ಯಾಯಾಲಯ ಸಹ ಗಮನಿಸಿತ್ತು. ಆ ಸಂದರ್ಭದಲ್ಲೇ ದರ್ಶನ್ ಅವರನ್ನ ಮತ್ತೆ ಅಲ್ಲಿ ಏನು ದರ್ಶನ್ ಅವರ ಜೊತೆಗೆ ಬಂಧಿತರಾಗಿದ್ರು ಅವರೆಲ್ಲರೂ ಸಹ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ರವಾನೆ ಮಾಡಲಾಗಿತ್ತು. ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಕಳಿಸಲಾಗಿತ್ತು. ಪವಿತ್ರ ಗೌಡ ಅಲ್ಲೇ ಬೆಂಗಳೂರಲ್ಲೇ ಪರಪ್ಪನ ಅಗ್ರಹಾರದಲ್ಲೇ ಇದ್ರು. ಇನ್ನು ಕೆಲವರನ್ನ ತುಮಕೂರಿಗೆ, ಕೆಲವರು ಶಿವಮೊಗ್ಗಕ್ಕೆ, ಹೀಗೆ ಅವರೆಲ್ಲರನ್ನು ಸಹ ಬೇರೆ ಬೇರೆ ಜೈಲಿಗೆ ಕಳಿಸಲಾಗಿತ್ತು. ಈ ಬಾರಿ ಅದನ್ನ ಸುಪ್ರೀಂ ಕೋರ್ಟ್ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಅಂದ್ರೆ ಸ್ಪಷ್ಟವಾಗಿ ಈ ಜಾಮೀನು ರದ್ದು ಮಾಡುವ ಆದೇಶದಲ್ಲೇ ಹೇಳಿದೆ, ಜಾಮೀನು ರದ್ದು ಮಾಡುವ ಆದೇಶದಲ್ಲೇ ಹೇಳಿದೆ, ದರ್ಶನ್ ಅವರಿಗೆ ಯಾವ ಕಾರಣಕ್ಕೂ ಸಹ ರಾಜಾತಿಥ್ಯವನ್ನ ಕೊಡಬಾರದು, ಅಂದ್ರೆ ಒಬ್ಬ ಸಾಮಾನ್ಯ ಕೈದಿಯಂತೆ ಅವರನ್ನ ನೋಡ್ಕೊಳ್ಳಿ ಅಂತ ಹೇಳಿ. ಬೇರೆ ಎಲ್ಲ ಕೈದಿಗಳಿಗೆ ಏನು ಸವಲತ್ತು ಸಿಗುತ್ತೆ ಅದೇ ರೀತಿಯ ಸವಲತ್ತುಗಳನ್ನ ದರ್ಶನ್ ಅವರಿಗೂ ಕೊಡ್ಬೇಕು, ಅವರಿಗೆ ವಿಶೇಷ ಸವಲತ್ತುಗಳನ್ನ ಕೊಡ್ಬೇಕಾದಂತ ಅಗತ್ಯ ಇಲ್ಲ ಅನ್ನುವಂತ ಮಾತನ್ನ ಜೈಲಿನ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದೇನು ಫೋಟೋ ವೈರಲ್ ಆಗಿತ್ತು ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ಅವರಿಗೆ ರಾಜಾತಿಥ್ಯ ಕೊಡ್ತಾರೆ ಅಂತಕ್ಕಂಥ ಏನು ಚರ್ಚೆ ಇತ್ತು, ಇದರ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ನ ಈ ಆದೇಶ ಬಹಳ ಮಹತ್ವದ್ದಾಗಿದೆ, ಜೈಲಿನ ಅಧಿಕಾರಿಗಳಿಗೂ ಸಹ ತುಂಬಾ ಮಹತ್ವದ್ದಾಗಿದೆ. ಹಾಗಾಗಿ ಈಗ ದರ್ಶನ್ ಅವರು ಬಹುಶಃ ಅವರೇನು ಬಳ್ಳಾರಿ ಜೈಲಿನಲ್ಲಿದ್ರು ಅಲ್ಲಿಗೆ ಅವರನ್ನ ಸ್ಥಳಾಂತರ ಮಾಡಬಹುದು ಅಂತಕ್ಕಂಥ ಸೂಚನೆಗಳಿದೆ. ಅಂದ್ರೆ ಯಾವ ಜೈಲಿಗೆ ಅಂತೇಳಿ ಇನ್ನೂ ಸ್ಪಷ್ಟ ಆಗಿಲ್ಲ. ದರ್ಶನ್ ಅವರು ಶರಣಾದ ನಂತರ ಅಥವಾ ಅವರ ಬಂಧನವಾದ ನಂತರ ಯಾವ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಗೃಹ ಇಲಾಖೆ ಅದನ್ನ ಗಮನಿಸುತ್ತೆ. ಈಗ ದರ್ಶನ್ ಅವರು ನೋಡ್ಬೇಕು ಯಾವ ಜೈಲಿಗೆ ಹೋಗ್ತಾರೆ ಅಂತೇಳಿ. ಆದ್ರೆ ಅಧಿಕಾರಿಗಳಿಗೆ ಸ್ಪಷ್ಟವಾದ ಸೂಚನೆ ಇದೆ, ದರ್ಶನ್ ಅವರಿಗೆ ರಾಜಾತಿಥ್ಯವನ್ನ ಕೊಡಬಾರದು ಯಾವ ಕಾರಣಕ್ಕೂ ಅಂತೇಳಿ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.